ಎಸ್, ವಿಜಯನಗರ ಜಿಲ್ಲೆಯಲ್ಲಿ ಟೊಮೊಟೊ ಬೆಳೆಗಾರರು ಬೆಲೆ ಕುಸದಿಂದ ಕುಸಿತದಿಂದಾಗಿ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಳುವಳಿ ಅಂದ್ರೆ ಬೆಳೆದಂತಹ ಬೆಳೆ ಏನಿದೆಯಲ್ಲ ಅದು ಹೆಚ್ಚಾಗಿದ್ರೂ ಕೂಡ ಮಾರುಕಟ್ಟೆನಲ್ಲಿ ಸೂಕ್ತ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಕೂಡ್ಲಿಗಿ ಸೇರಿದಂತೆ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಟೊಮೊಟೊ ಬೆಳೆಗಾರರು ಟೊಮೊಟೊವನ್ನ ಚರಂಡಿ ಹಾಗೂ ರಸ್ತೆಗಳಿಗೆ ಸುರಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಅದನ್ನ. ಟ್ರ್ಯಾಕ್ಟರ್ಗಳ ಟ್ರ್ಯಾಕ್ಟರ್ಗಳನ್ನ ತರಿಸಿ, ಅಂದ್ರೆ ಟ್ರ್ಯಾಕ್ಟರ್ ಗಟ್ಟಲೆ ಟ್ರ್ಯಾಕ್ಟರ್ ಟೊಮೊಟೊಗಳನ್ನ ತುಂಬಿಕೊಂಡು ಬಂದು ರಸ್ತೆಗೆ ಸುರಿತಾ ಇರುವಂತಹ ದೃಶ್ಯಗಳು ರೈತರ ಅಸಹಾಯಕತೆಯನ್ನ ಎತ್ತಿ ತೋರಿಸ್ತಾ ಇದೆ. ಉತ್ತಮ ಫಸಲು ಬಂದರೂ ಕೂಡ ಬೆಳೆ ಇಲ್ಲದೆ ಬೆಲೆ ಇಲ್ಲದೆ ಬೆಳೆ ಹಾಳಾಗ್ತಾ ಇರುವಂತಹದ್ದು ರೈತರನ್ನ ಕಣ್ಣೀರಿಗೆ ಕಣ್ಣೀರಿನ ನದಿಗೆ ತಳಿದಂತಾಗಿದೆ. ಕೂಡ್ಲಿಗಿಯ ಹುಂಡೆ ಸೇರಿದಂತೆ ಹಲವು ಕಡೆ ಕೊಳೆತ ಟೊಮೊಟೊ ರಾಶಿಗಳು ರೈತರ ಸಂಕಷ್ಟಕ್ಕೆ ಸಾಕ್ಷಿಯಾಗಿದ್ದಾವೆ. ಟೊಮೊಟೊಗೆ ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಿಸಿದ ಕಾರಣ ರೈತರು ಬೆಳೆ ಮಾರಾಟ ಮಾಡಲಾಗ್ತಾ ಇದೆ, ಕಂಗಾಲಾಗ್ತಾ ಕಂಗಾಲಾಗಿದ್ದಾರೆ. ಟೊಮೊಟೊಗೆ ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಿಸದ ಕಾರಣ ರೈತರು ಬೆಳೆ ಮಾರಾಟ ಮಾಡಲಾಗದೆ ಕಂಗಾಲಾಗಿದ್ದಾರೆ. ಒಂದು ಬಾಕ್ಸ್ ಟೊಮೊಟೊ ಕೇವಲ ನೂರು ರೂಪಾಯಿಯಿಂದ ಇನ್ನೂರು ರೂಪಾಯಿಗೆ ಮಾರಾಟವಾಗ್ತಾ ಇದ್ದು ಕೇಳುವವರೇ ಇಲ್ಲದಂತಾಗಿದೆ. ಈ ದುಸ್ಥಿತಿಯಿಂದಾಗಿ ರೈತರು ತಾವು ಮಾಡಿದ ಸಾಲ ತೀರಿಸಿಕೊಳ್ಳಲಾಗದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಜಯನಗರ ಜಿಲ್ಲೆಯಲ್ಲಿ ಸುಮಾರು ಎರಡ್ ಸಾವಿರದ ಇನ್ನೂರ ನಲವತ್ತೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಟೊಮೊಟೊ ಬೆಳೆಯಲಾಗ್ತಾ ಇದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಒಂದು ಬಾಕ್ಸ್ ಟೊಮೊಟೊಗೆ ಎರಡು ಸಾವಿರ ರೂಪಾಯಿಗಿಂತ ಹೆಚ್ಚು ಬೆಲೆ ಮಾರಾಟಕ್ಕಿತ್ತು. ಆದರೆ ಈ ವರ್ಷ ಬೆಲೆ ಕುಸಿತ ಪರಿಣಾಮ ರೈತರು ಬೆಳೆ ಮಾರಾಟ ಮಾಡಲಾಗದೆ ನಷ್ಟ ಅನುಭವಿಸ್ತಾ ಇದ್ದಾರೆ. ರೈತರ ಸಂಕಷ್ಟ ಪರಿಹರಿಸಲು ಸರ್ಕಾರ ಕೂಡಲೇ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ.